Belagavi D C C bank ಅಧ್ಯಕ್ಷ ಸ್ಥಾನದ ಚುನಾವಣೆ ಹಿನ್ನೆಲೆ ಕೆಲವೇ ಕ್ಷಣಗಳಲ್ಲಿ ಜಾರಕಿಹೊಳಿ ಬ್ರದರ್ಸ್ ಬಣದ ಮಹತ್ವದ ಸಭೆ ಆರಂಭವಾಗುತ್ತೆ. ಬೆಳಗಾವಿ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿರುವಂಥ ಸಭೆ ಅದು. ಈ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ, balachandra jarkiholi ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಎಂ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಕೂಡ ಭಾಗವಹಿಸಿದ್ದಾರೆ. ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್, ಅಲ್ಲಿನ ಶಾಸಕ ವಿಶ್ವಾಸ್ ವೈದ್ಯ, ನಾನಾ ಸಾಹೇಬ್, ನೀಲಕಂಠ ಕಪ್ಪಲಗುದ್ದಿ, ಮಾಜಿ ಅಧ್ಯಕ್ಷ ಅಪ್ಪ ಸಾಹೇಬ್, ಅಮರನಾಥ್ ಜಾರಕಿಹೊಳಿ ಆಗಮಿಸಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷರ ಹೆಸರು ಫೈನಲ್ ಮಾಡುವಂಥ ನಿಟ್ಟಿನಲ್ಲಿ ಈ ಸಭೆ ಗಮನ ಸೆಳೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಇವತ್ತಿನ ಅಚ್ಚರಿಯ ಆಯ್ಕೆ ಆಗಬಹುದಾ ಅಥವಾ ನಿರೀಕ್ಷಿತ ಜಾರಕಿಹೊಳಿ ಅವರು ಯಾರನ್ನು ಸೂಚಿಸ್ತಾರೆ ಅವರೇ ಅಧ್ಯಕ್ಷರಾಗ್ತಾರೆ, ಬಟ್ ಹೇಗಿದೆ, ಯಾರು ಆಯ್ಕೆ ಆಗಬಹುದು ಅನ್ನೋ ನಿರೀಕ್ಷೆ ಇದೆ?
ದಶರಥ್, ಬೆಳಗಾವಿ DCC bank ನ ಅಧ್ಯಕ್ಷ ಉಪಾಧ್ಯಕ್ಷ ಯಾರಾಗ್ತಾರೆ ಅನ್ನುವಂಥದ್ದು ಕೆಲವೇ ಕ್ಷಣಗಳು ಗೊತ್ತಾಗ್ಲಿದೆ ಅಂತ ಹೇಳ್ಬೋದು. ಈಗ ಮಹತ್ವದ ಸಭೆ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕ balachandra jarkiholi ನೇತೃತ್ವದಲ್ಲಿ ಮಹತ್ವದ ಸಭೆ ನಡೀತಾ ಇದೆ. ಈ ಹಿಂದೆ ಏನು ಜಾರಕಿಹೊಳಿ ಸೋದರರು ತಮ್ಮ ಪ್ಯಾನೆಲ್ ಅಲ್ಲಿ ಹದಿಮೂರು ಜನ ನಿರ್ದೇಶಕರಿದ್ದಾರೆ, ಒಂದು ಹದಿಮೂರು ಜನ ಬಲ ಇದೆ ಅಂತ ಹೇಳಿದ್ರು. ಆ ಹದಿಮೂರು ಜನ ಬಲ ಏನ್ ನಿರ್ದೇಶಕರು ಕೂಡ ಈ ಒಂದೀಗ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಯಾಕಂದ್ರೆ ಲಕ್ಷ್ಮಣ್ ಸವದಿ ಮನೆಗೆ ಭೇಟಿ ಕೊಟ್ಟಿದ್ದಂತ ರಾಜು ಕಾಗೆ ಕೂಡ ಈಗ ಸಭೆಗೆ ಬಂದು ಭಾಗವಹಿಸಿದ್ದಾರೆ. ಜೊತೆಗೆ ಗಣೇಶ್ ಹುಕ್ಕೇರಿ ಕೂಡ ಬಂದು ಈ ಒಂದು ಸಭೆಗೆ ಬಂದು ಭಾಗವಹಿಸಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಎರಡು ಹೆಸರುಗಳು ಈಗ ಅಧ್ಯಕ್ಷ ಸ್ಥಾನಕ್ಕೆ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಒಂದು ಮಾಜಿ ಬಿಜೆಪಿಯ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಕಾಂಗ್ರೆಸ್ನ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ, ಎರಡು ಹೆಸರುಗಳು ಈಗ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಈಗಾಗಲೇ ಏನು ಸಿಎಂ ಮತ್ತು ಡಿ ಸಿ ಎಂ ಅವರಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಯಾರೇ ಆದ್ರೂ ಕೂಡ ಕಾಂಗ್ರೆಸ್ನವರನ್ನ ಅಧ್ಯಕ್ಷ ಮಾಡಿ ಅನ್ನುವಂತ ಒಂದು ಸಂದೇಶ ಬಂದಿದೆ ಅನ್ನುವಂತ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಆದ್ರೆ ಈ ಒಂದು DCC bank ಚುನಾವಣೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋದೇ ಪಕ್ಷಾತಿ ಏನು ತಮ್ಮದೇ ಆದಂತ ಬಣಗಳನ್ನ ಮಾಡ್ಕೊಂಡು ಈ ಒಂದು ಚುನಾವಣೆ ನಡೆಸಿದ್ರು. ಇಲ್ಲಿ ಏನ್ ಜಾರಕಿಹೊಳಿ ಬಣದವರು ಕೂಡ ಕಾಂಗ್ರೆಸ್ ಬಿಜೆಪಿ ನಾಯಕರಿದ್ದಾರೆ, ಈ ಸೌದಿ ಮತ್ತು ಕತ್ತಿ ಬಣದವರು ಕೂಡ ಕಾಂಗ್ರೆಸ್ ಬಿಜೆಪಿ ನಾಯಕರಿದ್ದಾರೆ. ಹಾಗಾಗಿ ಈಗ ಯಾರು ಆಗ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲ ಕೇಳಿಸಿದೆ. ಒಂದ್ ವೇಳೆ ಈಗ ಜಾರಕಿಹೊಳಿ ಸೋದರರು ಇಬ್ ಅಧ್ಯಕ್ಷ ಉಪಾಧ್ಯಕ್ಷ ಹೆಸರನ್ನ ಏನ್ ಘೋಷಣೆ ಮಾಡ್ತಾರೋ ಆ ಒಂದು ಆ ಅಭ್ಯರ್ಥಿಗಳು ಅವಿರೋಧ ಆಯ್ಕೆ ಆಗ್ತಾರ ಅಥವಾ ಚುನಾವಣೆ ನಡೆಯುತ್ತಾ ಅನ್ನುವಂಥ ಕೂಡ ಕುತೂಹಲ ಇರ್ತಕ್ಕಂಥದ್ದು. ಒಂದ್ ವೇಳೆ ಏನಾದ್ರು ಲಕ್ಷ್ಮಣ್ ಸವದಿ ವಿರುದ್ಧ ಮಹೇಶ್ ಕುಮಟಳ್ಳಿ ಕಣಕ್ಕಿಳಿಸಿ ಚುನಾವಣೆ ನಡೆಸಿದ್ರು ನಿರ್ದೇಶಕ ಸ್ಥಾನದ ಚುನಾವಣೆ ಸಂದರ್ಭದಲ್ಲಿ. ಹಾಗಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಈಗ ನಾಮಪತ್ರ ಸಲ್ಲಿಕೆ ಬಳಿಕ ಸೌದಿ ಮತ್ತು ಕತ್ತಿ ಪ್ಯಾನಲ್ ದಿಂದ ಕೂಡ ಅಭ್ಯರ್ಥಿಗಳು ಕಣಕ್ಕಿಳಿಸಿದ್ರೆ ಆಗ ಚುನಾವಣೆ ನಡೆಯುತ್ತೆ ದಸರಾ. ಆಗ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಗೌಪ್ಯ ಮತದಾನ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಒಂದ್ ವೇಳೆ ಜಾರಕಿಹೊಳಿ ಬ್ರದರ್ಸ್ ಮತ್ತು ಕತ್ತಿ ಸೌದಿ ಬಣದ ಎರಡೂ ಬಣಕ್ಕೆ ಒಮ್ಮತದ ಅಭ್ಯರ್ಥಿ ಏನಾದ್ರೂ ಅಧ್ಯಕ್ಷ ಉಪಾಧ್ಯಕ್ಷ ಹೆಸರನ್ನ ಸೂಚಿಸಿದ್ರೆ ಆಗ ಈ ಒಂದು ಅವಿರೋಧ ಆಯ್ಕೆ ಆಗುವಂತದ್ದು ಖಚಿತ ಅಂತ ಹೇಳ್ಬೋದು. ಈಗ ಮಾಜಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಆಗಿರ್ಬೋದು ಮತ್ತು ಶಾಸಕ ಗಣೇಶ್ ಹುಕ್ಕೇರಿ, ಈ ಒಂದು ಜಾರಕಿಹೊಳಿ ಬ್ರದರ್ಸ್ ಆಗಿರ್ಬೋದು ಮತ್ತು ಕತ್ತಿ ಸವದಿ ಕುಟುಂಬದ ಜೊತೆಗೆ ಒಂದು ಏನು ಉತ್ತಮ ಸಂಬಂಧ ಹೊಂದಿದ್ದಾರೆ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ಬರ ಹೆಸರಲ್ಲಿ ಘೋಷಣೆ ಆಗುತ್ತೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಏನು ಮಾಜಿ ಎಂ ಎಸ್ ನ ಶಾಸಕ ಮತ್ತು ಈಗ ಹಾಲಿ ಬಿಜೆಪಿ ಮುಖಂಡರಾದಂತ ಅರವಿಂದ್ ಪಾಟೀಲ್ ಮತ್ತು ಏನು balachandra jarkiholi ಮತಕ್ಷೇತ್ರದ ಆಪ್ತ ಆಗಿರ್ತಕ್ಕಂತ ನೀಲ್ಕಂಠ ಕಪ್ಪಲಗುದ್ದಿ, ಇವೆರಡು ಹೆಸರುಗಳು ಈಗ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದಾವೆ. ಇನ್ನು ಕೂಡ ಈ ಒಂದು ಮಹತ್ವದ ಸಭೆ ನಡೀತಾ ಇದೆ. ಆ ಈ ಸಭೆಯ ಬಳಿಕ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರು ಅಧಿಕೃತವಾಗಿ ಹೆಸರನ್ನ ಘೋಷಣೆ ಮಾಡಲಿದ್ದಾರೆ. ಇದಾದ ಬಳಿಕ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಗಲ ಸಿಗಲಿದೆ Dasharath.
Yes, thank you Sridhar.